ನಮಸ್ಕಾರ ಸ್ನೇಹಿತರೆ, all in one Kannada ಚಾನಲ್ಗೆ ತಮಗೆ ಸ್ವಾಗತ. ನಾನು ನಿಮ್ಮ rajasab. ಸ್ನೇಹಿತರೆ, ಇವತ್ತು ನಾವು ಸಿ ಎಸ್ ಸಿಲಿ ಇರ್ತಕ್ಕಂಥ ಒಂದು ಸೇವೆ N P S national pension scheme ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದೀವಿ. ಸಾಕಷ್ಟು ಜನರಿಗೆ ಇದರ ಬಗ್ಗೆ ಗೊಂದಲ ಇತ್ತು. ಆ ಗೊಂದಲನ ನಿವಾರಿಸೋಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಬನ್ನಿ, ಈಗ ನಾವು ನಮ್ಮ ಒಂದು C S C dash ಬೋರ್ಡನ್ನು ಓಪನ್ ಮಾಡ್ಕೊಳ್ಳೋಣ. ಆ, ನಮ್ಮ ಒಂದು ಸಿ ಎಸ್ ಸಿ ಲಾಗಿನ್ ಅನ್ನು ಓಪನ್ ಮಾಡ್ಕೊಂತೀವಿ. ಡ್ಯಾಶ್ ಬೋರ್ಡಲ್ಲಿ ಇಲ್ಲಿ ಎನ್ ಪಿ ಎಸ್ ಅಂತ ಸರ್ಚ್ ಮಾಡಿದ್ರೆ ಈ ಥರ ಒಂದು ನಿಮಗೆ ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ನಮ್ಮ N P S site open ಆಗುತ್ತೆ. ಈ ಎನ್ ಪಿ ಎಸ್ ಸೈಟ್ ಅಲ್ಲಿ ನೀವು ಜಸ್ಟ್ ಇಲ್ಲಿ ಕಸ್ಟಮರ್ ರಿಜಿಸ್ಟ್ರೇಷನ್ ಅಂತಿದೆ, ಇಲ್ಲಿಂದ ನೀವು ಹೊಸ ರಿಜಿಸ್ಟ್ರೇಷನ್ ಮಾಡ್ತೀರಾ. ಅಕಸ್ಮಾತ್ ನಿಮ್ಮ ಕಸ್ಟಮರ್ ಆಲ್ರೆಡಿ ಮಾಡಿದವ್ರು ಇದ್ರೆ ಅವ್ರ ಅಮೌಂಟ್ ಏನಾದರೂ ಅವ್ರ ಅಕೌಂಟ್ಗೆ ತುಂಬಕ್ಕೆ ಅಂತ ಬಂದ್ರೆ ಇದನ್ನ ಇಲ್ಲಿಂದ ತಗೊಂತೀರಿ. ಇಲ್ಲಿ ಪೆನ್ಷನ್ ಕ್ಯಾಲ್ಕುಲೇಟರ್, ಪೆನ್ಷನ್ ಕ್ಯಾಲ್ಕುಲೇಟರ್ ಅಂದ್ರೆ ನಿಮಗೆ ಅಂದಾಜಾಗಿ ನಾನು ಇಲ್ಲಿ ತೋರಿಸ್ತೀನಿ. ಜಸ್ಟ್ ಪೆನ್ಷನ್ ಅಂದ್ರೆ ಕಸ್ಟಮರ್ದು ನೀವು ಡೇಟ್ ಆಫ್ ಬರ್ತ್ ಹಾಕ್ತೀರಿ. ಈಗ ನೋಡಿ, ನಾನು ಒಂದು ಒಂದು ಎರಡು ಸಾವಿರದ ಐದು ಅಂತ ಹಾಕಿದ್ದೀನಿ. ಆಮೇಲೆ ಪ್ರತಿ ತಿಂಗಳು ಐದುನೂರು ರೂಪಾಯಿ ಹಾಕಿದ್ದೀನಿ. ಆಮೇಲೆ ಅವರು ಅರವತ್ತು ವರ್ಷ ತನಕ ಕಟ್ಟಿದ್ರೆ ಅವ್ರಿಗೆ ಎಷ್ಟು ಬರುತ್ತೆ ಅನ್ನೋದನ್ನ ಇಲ್ಲಿ ತೋರಿಸುತ್ತೆ. ನೀವು ಕಸ್ಟಮರ್ಗೆ ಎಷ್ಟು ತೋರಿಸ್ಬೋದು. ಅವರು ಕಟ್ಟೋದು ಕೇವಲ ಎರಡು ಲಕ್ಷ ಅರವತ್ತೈದು ಸಾವಿರ, ನಲವತ್ತಾರು ಸಾವಿರ. ಬಟ್ ಅವರಿಗೆ ಬರ್ತಕ್ಕಂಥ ಅಮೌಂಟು ಮೂವತ್ತೈದು ಲಕ್ಷ ಇಪ್ಪತ್ತೆಂಟು ಸಾವಿರ, ಅಂದ್ರೆ ಮೂವತ್ತೆರಡು ಲಕ್ಷ ಹೆಚ್ಚಿಗೆ ಬರುತ್ತೆ ಅಮೌಂಟು. ಅವ್ರಿಗೆ ಇಪ್ಪತ್ತು ಅರವತ್ತು ವರ್ಷ ಆಗ್ತಿದ್ದಂಗೆನೆ ಇಪ್ಪತ್ತೊಂದು ಲಕ್ಷ ಹದಿನೇಳು ಸಾವಿರ ಏನಿದೆಯಲ್ಲ, ಇದು ಅವ್ರ ಅಕೌಂಟಿಗೆ ಬಂದ್ಬಿಡುತ್ತೆ. ಅದಾದ್ಮೇಲೆ ಅವರಿಗೆ ಪ್ರತಿ ತಿಂಗಳ ಏಳು ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ. ಇದು ತುಂಬಾ ಹೈಲೈಟೆಡ್ ಪಾಯಿಂಟ್, ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವೀಗ ರಿಜಿಸ್ಟ್ರೇಷನ್ ಪಾರ್ಟ್ಗೆ ಹೋಗೋಣ. ರಿಜಿಸ್ಟ್ರೇಷನ್ ಪಾರ್ಟಿಲಿ ಕಾರ್ವಿ ತಗೊಳ್ಳಿ. ಕಾರ್ವಿ ಮತ್ತು ಎನ್ ಎಸ್ ಟಿ ಎರಡು ಇದೆ. ನೀವು ಕಾರ್ವಿ ತಗೊಳ್ಳಿ, ಯಾಕಂದ್ರೆ ಕಾರ್ವಿ ಆದ್ರೆ ಫಾಸ್ಟ್ ಆಗುತ್ತೆ ವರ್ಕ್, ಒನ್ ಆರ್ ಟೂ ಮಿನಿಟ್ಸ್ ಅಲ್ಲಿ ಆಗುತ್ತೆ. ಇಲ್ಲಿ ನೀವು ಡಿ ಎಂ ತಗೊಳ್ರಿ, ಯಾರಾದರೂ ಡಿ ಎಂ ತಗೊಂಡು ಇಲ್ಲಿ ಕಸ್ಟಮರ್ ಪ್ಯಾನ್ ನಂಬರ್ ಅನ್ನ ಹಾಕ್ತೀರಾ. First of all customer PAN number ಅನ್ನ ಹಾಕಿ. ಕಸ್ಟಮರ್ ಪ್ಯಾನ್ ನಂಬರ್ ಅನ್ನ ಹಾಕಿ ನೆಕ್ಸ್ಟ್ ನೀವು ಸಬ್ಮಿಟ್ ಮಾಡಿದ್ರೆ ಇಲ್ಲೊಂದು ಸೈಟ್ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ನೋಡಿ, ಈಗ ನಾವು ಕಸ್ಟಮರ್ ಡೀಟೇಲ್ಸ್ ಪ್ಯಾನ್ ನಂಬರ್ ಹಾಕಿದ ತಕ್ಷಣ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಕಸ್ಟಮರ್ ಡೀಟೇಲ್ಸ್ನ ಏನ್ ಮೆನ್ಷನ್ ಮಾಡಬೇಕಾಗುತ್ತೆ. ಫಸ್ಟ್ ಅವ್ರ ನೇಮು ಆಸ್ ಪರ್ ಅವರ ಒಂದು ಪ್ಯಾನ್ನಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಪ್ಯಾನ್ ನಂಬರ್ ಇರ್ತಕ್ಕಂಥ ನೇಮನ್ನು ಇಲ್ಲಿ ನಾವು ಹಾಕಲೇಬೇಕು. ಹಾಕಿ ನೆಕ್ಸ್ಟು ಅವರ ಒಂದು ಮೊಬೈಲ್ ನಂಬರನ್ನು ಹಾಕ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಅವರ ಒಂದು ಪ್ಯಾನ್ ನಂಬರನ್ನು, sorry, C I W P J six eight seven. Next ಅವರ ಒಂದು ಡೇಟ್ ಆಫ್ ಬರ್ತನ್ನು ಹಾಕ್ತೀವಿ.
ಅಕೌಂಟಲ್ಲಿ ಐತಾ ಅಮೌಂಟು?
ನೋಡಿ, ಇಲ್ಲಿ ನಾವು ಕಸ್ಟಮರ್ ಹಾಕಿರ್ತಕ್ಕಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿ ವೆರಿಫೈ ಒ ಟಿ ಪಿ ಕೊಟ್ಟರೆ ಇಲ್ಲೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪೇಜ್ ಓಪನ್ ಮಾಡಿ ನೀವು ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಆಸ್ ಪರ್ adhaar ತಗೊಳ್ಳಿ. adhaar ತಗೊಂಡು ಕಸ್ಟಮರ್ ಒಂದು adhaar ನಂಬರನ್ನು ಇಲ್ಲಿ ಹಾಕಿದ್ರೆ ಅವರಿಗೆ ಒಂದು ಒ ಟಿ ಪಿ ಬರುತ್ತೆ.
ಈಗ ಕಸ್ಟಮರ್ adhaar ನಂಬರನ್ನು ಹಾಕ್ತಾ ಇದ್ದೀವಿ. ನೋಡಿ, ನಾವು ಕಸ್ಟಮರ್ಗೆ ಒಂದು ಒ ಟಿ ಪಿಯನ್ನು ಕಳಿಸ್ತೀವಿ. ಆ್ಯಸ್ ಪರ್ adhaar ಮಾಡೋದ್ರಿಂದ ಆಧಾರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ನಾವೀಗ adhaar ಒ ಟಿ ಪಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ. ಈ ಕಸ್ಟಮರ್ಗೆ ಒ ಟಿ ಪಿ ತಗೊಳ್ಳೋದು. ಈಗ ಆಧಾರಿಗೆ ಬಂದಿರತಕ್ಕಂಥ ಒ ಟಿ ಪಿನ ಇಲ್ಲಿ ಹಾಕ್ತೀವಿ. ಹಾಕಿದ ಮೇಲೆ ಅವರಿಗೆ ಕಸ್ಟಮರ್ಗೆ ಡಿಜಿ ಲಾಕರ್ ಪಿನ್ ಸೆಟ್ ಮಾಡೋಕೆ ಕೇಳುತ್ತೆ. ಕೆಲವೊಬ್ಬರಿಗೆ ಆಲ್ರೆಡಿ ಸೆಟ್ ಆಗಿದ್ರೆ ಡಿಜಿ ಲಾಕರ್ ಪಿನ್ ಕೇಳುತ್ತೆ. ಅಲ್ಲಿ ಗೊತ್ತಿಲ್ಲ ಅಂದ್ರೆ ನೀವು ಫಾರ್ಗಟ್ ಮಾಡ್ಕೋಬೋದು. ಫಾರ್ಗಟ್ ಮಾಡಕ್ಕೆ ಜಸ್ಟ್ ಅವರ ಒಂದು date of birth, Aadhaar card ಇರ್ತಕ್ಕಂಥ ಡೇಟ್ ಆಫ್ ಬರ್ತ್ ಹಾಕಿದ್ರೆ ಸಾಕು, ಈ ಥರ ಬರುತ್ತೆ. ಇದನ್ನ ಅಲೋ ಮಾಡಿ. ಅಲೋ ಮಾಡಿದರೆ ನೆಕ್ಸ್ಟು ಕಂಪ್ಯೂಟರ್ ಇದು ಸಾರಿ adhaar ಕಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಡಾಟಾನು ಕೂಡ ಅಲ್ಲಿ ನಿಮಗೆ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಅವ್ರಿಗಿರ್ತಕ್ಕಂಥ ಡಾಟಾ ಎಲ್ಲ ತೋರಿಸುತ್ತೆ. ಅವ್ರ ಹೆಸರು, ಅಡ್ರೆಸ್ಸು ಎಲ್ಲ ಕೂಡ ಇಲ್ಲಿ ಬಂದಿರುತ್ತೆ, ಡೇಟ್ ಆಫ್ ಬರ್ತ್ ಪ್ರತಿಯೊಂದು ಕೂಡ. ಇದನ್ನು ನಾವೀಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಿ ಇಲ್ಲಿ ಅವರು ಮೇಲೋ ಫೀಮೇಲೋ ಅಥವಾ ಏನಿದೆ ಅನ್ನೋದನ್ನ ಹಾಕಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಫಾದರ್ ನೇಮನ್ನು ಹಾಕಿ, ಇಲ್ಲಿ ಅವರ ಮದರ್ ನೇಮ್ ಹಾಕಿ, ಇಲ್ಲಿ ಹಸ್ಬೆಂಡ್ ನೇಮನ್ನು ಹಾಕಿ. ಲೇಡೀಸ್ ಆಗಿದ್ರೆ ಅವ್ರಿಗೆ ಹೋಮ್ ಮೇಕರು, ಅವ್ರು ಏನು ಕೆಲಸ ಮಾಡ್ತಾರೆ ಅದು. ಇಲ್ಲಿ customer father name, mother name, husband name ಎಲ್ಲವನ್ನು ಹಾಕಿ ಆದಮೇಲೆ ನೆಕ್ಸ್ಟ್ ಸೇವ್ ಅಂಡ್ ಪ್ರೊಸೀಡ್ ಕೊಡ್ತೀರಾ. ಸೇವ್ ಅಂಡ್ ಪ್ರೊಸೀಡ್ ಕೊಟ್ಮೇಲೆ ಅವರ ಒಂದು adhaar ಡೀಟೇಲ್ಸ್ ಅಡ್ರೆಸ್ ಬರುತ್ತೆ. ಇಲ್ಲಿ ಅಡ್ರೆಸ್ನ ಸೇವ್ ಅಂಡ್ ಮತ್ತೆ ಪ್ರೊಸೀಡ್ ಕೊಡಿ. ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತೀರಿ. ಇಲ್ಲಿ ಅವರ ಒಂದು ಬ್ಯಾಂಕ್ ಡೀಟೇಲ್ಸನ್ನು ಕೇಳುತ್ತೆ. ಇಲ್ಲಿ ಟೈರ್ ಒನ್ನೇ ಇರುತ್ತೆ ಯಾವಾಗಲೂ, ನಾವು ಟೈರ್ ಒನ್ನೇ ಮಾಡೋದು ಸಿ ಎಸ್ ಸಿಲಿ, ಅದು ಹಾಗೆ ಇರಲಿ, ಕಂಟಿನ್ಯೂ ಮಾಡಿ. ಇಲ್ಲಿ ಕಂಟಿನ್ಯೂ ಮಾಡಿ ಆದಮೇಲೆ ಇಲ್ಲಿ ಕಸ್ಟಮರ್ನ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೇಳುತ್ತೆ. ಹಾಕಿ ಅವರ ಒಂದು ಅಕೌಂಟ್ ನಂಬರ್ಸನ್ನು ಇಲ್ಲಿ ನಾವು ಹಾಕಬೇಕಾಗುತ್ತೆ. ಇಲ್ಲಿ ನಾವು ಕಸ್ಟಮರ್ ಬ್ಯಾಂಕ್ ಡೀಟೇಲ್ಸನ್ನು ಹಾಕಿ ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡಿದರೆ ಇದು ಒಂದು ಇಲ್ಲಿ ಅವರ ಒಂದು ನಾಮಿನೇಷನ್ ಕೇಳುತ್ತೆ. ನಾಮಿನೇಷನ್ ನೀವು ಯಾರು ಬೇಕಾದ್ರೂ ನಾಮಿನಿಯನ್ನು ಹಾಕ್ಬೋದು. ನಾನೀಗ ಹಸ್ಬೆಂಡ್ದೇ ಹಾಕ್ತಾ ಇದ್ದೀನಿ. ಎಷ್ಟು ಪರ್ಸೆಂಟ್ ಶೇರ್ ಅಂತ ಕೇಳುತ್ತೆ, ಹಂಡ್ರೆಡ್ ಪರ್ಸೆಂಟು. ನೀವು ಅದನ್ನು ಜಾಸ್ತಿ ಕೂಡ ಮಾಡ್ಕೊ, ಕಡಿಮೆ ಕೂಡ ಇಬ್ಬರಿಗೆ ಅಥವಾ ಮೂವರಿಗೆ ಅಥವಾ ನಾಲ್ಕು ಜನ ಕೂಡ ನೀವಿಲ್ಲಿ ನಾಮಿನಿಯನ್ನು ಹಾಕ್ಬೋದು. ಇಲ್ಲಿ ಆ್ಯಡ್ ನಾಮಿನಿ ಅಂತ ಆಪ್ಷನ್ ಇದೆ. ಆ್ಯಡ್ ನಾಮಿನಿಯನ್ನು ಕೊಡಬೇಕು. ನಮ್ಮ ನಾಮಿನಿ ಕೊಟ್ಟರೆ ಅದು ಮೇಲೆ ಬರುತ್ತೆ ಹೆಸರು. ಅದಾದಮೇಲೆ ಸೇವ್ ಅಂಡ್ ಪ್ರೊಸೀಡ್ ಮಾಡ್ತೀರಾ. ಇಲ್ಲಿ ಕಾಂಟ್ರಿಬ್ಯೂಷನ್ ಮಿನಿಮಮ್ ಫೈವ್ ಹಂಡ್ರೆಡ್ ಕೊಡಬೇಕು, ಮ್ಯಾಕ್ಸಿಮಮ್ ಎಷ್ಟಾದರೂ ಕೊಡ್ಬೋದು. ಇಲ್ಲಿ ಫಂಡ್ ಮ್ಯಾನೇಜರ್ಸ್ ಇರುತ್ತೆ, ನೀವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ. ಇದನ್ನೇ ಮಾಡ್ಬೇಕಂತ ಏನಿಲ್ಲ. ನಾನು ಎಸ್ ಬಿ ಐಯನ್ನು ಮಾಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಆ್ಯಕ್ಟಿವ್ ಅಂಡ್ ಆಟೋ ಅಂತ ಇರುತ್ತೆ, ನೀವು ಆಟೋನೇ ಇರಲಿ. ಆ್ಯಕ್ಟಿವ್ ಅಂದರೆ ಎಲ್ಲ ಪರ್ಸೆಂಟೇಜನ್ನು ನೀವು ಹಾಕಬೇಕಾಗುತ್ತೆ ಮಾಡ್ರೇಟ್ ಆಗಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕಸ್ಟಮರ್ ಸಿಗ್ನೇಚರ್ ಕೇಳುತ್ತೆ, ಸಿಗ್ನೇಚರ್ನ ನೀವು ಅಪ್ಲೋಡ್ ಮಾಡಿ.
ನೋಡಿ, ಇವಾಗ ನಾವು ನಮ್ಮ ಒಂದು ಸಿಗ್ನೇಚರ್ ಅನ್ನ, ಕಸ್ಟಮರ್ ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಿದೀವಿ. ಇಲ್ಲಿ ಸೇವ್ ಅಂಡ್ ಪ್ರೊಸೀಡ್ ಕೊಟ್ರೆ ಒಂದ್ಸಾರಿ ಕಸ್ಟಮರ್ ಡಾಟಾನ ಚೆಕ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಇರುತ್ತೆ. ಅದನ್ನ ನಾವು ಡಾಟಾನ ಕಂಪ್ಲೀಟ್ ಆಗಿ ಇಲ್ಲಿ ಚೆಕ್ ಮಾಡ್ಕೋಬೇಕು. ಆಮೇಲೆ ಇಲ್ಲೊಂದು ಕಂ ಇಂಪಾರ್ಟೆಂಟ್ ವಿಚಾರ, ಇಲ್ಲಿ ಫಿಸಿಕಲ್ ತಗೊಳ್ಳಿ. ಫಿಸಿಕಲ್ ತಗೊಂಡ್ರೆ ಅವರಿಗೆ ಕಿಟ್ಟು ಮನೆಗೆ ಬರುತ್ತೆ ಪೋಸ್ಟ್ಗೆ. ಇಲ್ಲ ಅಂದ್ರೆ ಈ ಪ್ಯಾನ್ ಅಂದ್ರೆ ಓನ್ಲಿ ಈ ಪ್ಯಾನ್ ಇಮೇಲ್ I ಡಿಗೆ ಮಾತ್ರ ಡೀಟೇಲ್ಸ್ ಬಂದಿರುತ್ತೆ. ನೀವು ಫಿಸಿಕಲ್ ತಗೊಂಡ್ರೆ ಕಸ್ಟಮರ್ಗೆ ಕಾಪಿ ಮನೆಗೆ ಬರುತ್ತೆ. ಪ್ಯಾನ್ ಕಾರ್ಡ್ ಟೈಪ್ ಒಂದು ಪ್ಯಾನ್ ಕಾರ್ಡ್ ಅಂತ ಬರುತ್ತೆ. ಇಲ್ಲಿ ಕಸ್ಟಮರ್ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಆಗಿ ಬರುತ್ತೆ. ಇದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ನೀವು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋದ್ರೆ ಇಲ್ಲಿ ಅವರ ಒಂದು ಮೇಲ್ ಐಡಿಗೆ ಒಂದು ಒ ಟಿ ಪಿ ಬರುತ್ತೆ. ಯಾರು ಮೇಲ್ ಐಡಿ ಕೊಟ್ಟಿರ್ತೀರಾ ಆ ಮೇಲ್ ಐಡಿ. ನೋಡಿ, ಇವಾಗ ಮೇಲಿಗೆ ಒಂದು ಒ ಟಿ ಪಿ ಬಂದಿದೆ. ಒ ಟಿ ಪಿನ ಹಾಕಿ ನಾವು ಕಂಟಿನ್ಯೂ ಮಾಡಿದ್ರೆ ಇಲ್ಲಿ ನೆಕ್ಸ್ಟ್ ನಮಗೆ ಒಂದು ಸ್ವಲ್ಪ ಡಿಕ್ಲರೇಷನ್ ಕೇಳುತ್ತೆ. ಡಿಕ್ಲರೇಷನ್ ಕೊಟ್ಟು ನಾವು ಸೇವ್ ಅಂಡ್ ಪ್ರೊಸೀಡ್ ಮಾಡಿದ್ರೆ ನಮಗೆ ಪೇಮೆಂಟ್ ಆಪ್ಷನ್ಗೆ ಬರುತ್ತೆ. ಇಲ್ಲಿ ನಮ್ಮ ಸಿ ಎಸ್ ಸಿ ವ್ಯಾಲೆಟ್ ಇಂದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಅಮೌಂಟ್ ಡೆಬಿಟ್ ಆಗುತ್ತೆ. ಅಮೌಂಟನ್ನು ಹಾಕಿದ ಮೇಲೆ ನಮ್ಮ ಒಂದು ಎನ್ ಪಿ ಎಸ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇಷ್ಟು ನಮಗೆ ಒಂದು ಈ ರಿಸಿಪ್ಟ್ ಬಂತು ಅಂತಂದ್ರೆ ನಾವು ಇಲ್ಲಿವರೆಗೆ ಮಾಡಿದ್ದೆಲ್ಲ ಕರೆಕ್ಟ್ ಇದೆ ಅಂತ ಅರ್ಥ. ಈ ಒಂದು ರಿಸಿಪ್ಟ್ ಬರಬೇಕು, ಅಲ್ಲಿವರೆಗೆ ಕೂಡ ನೀವೆಲ್ಲರೂ ಮಾಡಿ. ಓಕೆ, thank you. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ.